ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಲಕ್ಷಾಂತರ ಜನರ ಕನಸು, ಟ್ರಾಫಿಕ್ನಲ್ಲಿ ನೊಂದು ಬೆಂದವರ ಬೇಡಿಕೆ ಇವತ್ತು ಈಡೇರ್ದಂಗಿದೆ. ಯಾಕಂದ್ರೆ ಬೆಂಗಳೂರಿನ ಯೆಲ್ಲೋ ಮೆಟ್ರೋ ಲೈನ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆದ್ರೆ ಇದೇ ಹೊತ್ತಲ್ಲೇ ಮೆಟ್ರೋ ಯೋಜನೆಗೆ ಅನುದಾನದ ವಿಚಾರವಾಗಿ ರಾಜ್ಯ ಹಾಗೆ ಕೇಂದ್ರ ಸರ್ಕಾರದ ನಡುವೆ ಕ್ರೆಡಿಟ್ ವಾರ್ ಕೂಡ ಜೋರಾಗಿ ನಡೀತಾ ಇದೆ. ಇವತ್ತಿನ ಕಾರ್ಯಕ್ರಮ ಹೇಗಿತ್ತು, ಇವತ್ತಿನ ಲೈನ್ನಿಂದ ಯಾವ ಭಾಗದ ಪ್ರಯಾಣಿಕರಿಗೆ ಹೇಗೆ ಅನುಕೂಲ ಆಗುತ್ತೆ, ಎಷ್ಟು ಟಿಕೆಟ್ ಪ್ರೈಸ್ ಇದೆ, ಎಷ್ಟೆಷ್ಟು ಟ್ರೈನ್ ಓಡಾಡುತ್ತವೆ, ಎಷ್ಟೆಷ್ಟು ನಿಮಿಷಕ್ಕೆ ಓಡಾಡುತ್ತೆ, ಆ ಎಲ್ಲ ಡೀಟೇಲ್ಸ್ ಅನ್ನು ನಿಮ್ಮ ಮುಂದೆ ಹೇಳ್ತೀವಿ. ಅದಕ್ಕೂ ಮೊದಲು ನಾಯಕರ ನಡುವೆ ನಡೀತಾ ಇರುವಂತ ಕ್ರೆಡಿಟ್ ಕದನ ಹೇಗಿತ್ತು, ಜೊತೆಗೆ ಸಿದ್ದರಾಮಯ್ಯ ಕೊಟ್ಟಂತ ಲೆಕ್ಕ ಏನು, ಮೋದಿ ಕೊಟ್ಟಂತ ಉತ್ತರ ಏನು ತೋರಿಸ್ತೀವಿ ನೋಡಿ.
ಈ ಯೋಜನೆಗೆ ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50% ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು.
80% ಕರ್ನಾಟಕ ಸರ್ಕಾರ ಖರ್ಚು ಮಾಡಿದೆ, 20% ಮಾತ್ರ ಬಿಜೆಪಿ ಸರ್ಕಾರ, ಕೆಲವು ಕಡೆ 11%.
ಉಚಿತ ಅಕ್ಕಿಯ ವಿತರಣೆ ಮಾಡಕ್ಕೆ ಲಾರಿ ಓಡಿಸಕ್ಕೆ ಇವರಿಗೆ ದುಡ್ಡಿಲ್ಲ, ಮತ್ತೆ ಮೆಟ್ರೋ ಎಲ್ಲಿ ಓಡಿಸ್ತಾರೆ?
केंद्र सरकार हो या राज्य सरकार, हम सभी जनता की सेवा के लिए।
11 ವರ್ಷಗಳ ಕಾಯುವಿಕೆ ಅಂತ್ಯ ಆಗಿದೆ. ಕೊನೆಗೂ ಹಳಿ ಮೇಲೆ ಎಲ್ಲೋ ಮೆಟ್ರೋ ಸಂಚಾರ ಆರಂಭ ಆಗಿದೆ. ಬೆಂಗಳೂರಿನ ಬಹುನಿರೀಕ್ಷಿತ ಬಹು ಬೇಡಿಕೆಯ ಮೆಟ್ರೋ ಮಾರ್ಗ ಯೆಲ್ಲೋ ಲೈನ್ಗೆ ಪ್ರಧಾನಿ ಮೋದಿ ಚಾಲನೆಯನ್ನ ನೀಡಿದ್ದಾರೆ. ಅತ್ತ ಮೆಟ್ರೋಗೆ ಚಾಲನೆ ನೀಡ್ತಾ ಇದ್ದ ಹಾಗೆ ಇತ್ತ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ವಾರ್ ಕೂಡ ಶುರುವಾಗಿದೆ.
ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು.
ನಮ್ಮ ಮೆಟ್ರೋ ಯೆಲ್ಲೋ ಮಾರ್ಗಕ್ಕೆ ಮೋದಿ ಚಾಲನೆ. ಬೆಂಗಳೂರಿನ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಹಳದಿ ಮೆಟ್ರೋ ಮಾರ್ಗಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಮೆಟ್ರೋ ಯಾವಾಗ ಶುರುವಾಗುತ್ತೆ ಅಂತ ಕಾಯ್ತಾ ಇದ್ದ IT ಮಂದಿಯ ಬೇಡಿಕೆ ಈಡೇರಿದೆ. ಇವತ್ತು ಬೆಂಗಳೂರಿಗೆ ಆಗಮಿಸಿದ್ದ ಪ್ರಧಾನಿ ಮೋದಿ ಮೆಟ್ರೋಗೆ ಹಸಿರು ನಿಶಾನೆಯನ್ನ ತೋರಿದ್ದಾರೆ. ಹೀಗೆ ಮೋದಿ ಒಂದ್ ಕಡೆ ಮೆಟ್ರೋಗೆ ಚಾಲನೆ ಕೊಟ್ರೆ, ಇತ್ತ ರಾಜ್ಯ ರಾಜಕೀಯದಲ್ಲಿ ಮೆಟ್ರೋ ಕ್ರೆಡಿಟ್ ವಾರ್ ಶುರುವಾಗಿತ್ತು. ಹಾಗಾದ್ರೆ ಮೋದಿ ಕಾರ್ಯಕ್ರಮ ಹೇಗಿತ್ತು, ಎಲ್ಲೆಲ್ಲಿ ಹೋದ್ರು, ಏನೆಲ್ಲ ಮಾಡಿದ್ರು ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ಮೆಟ್ರೋ ಕ್ರೆಡಿಟ್ ವಾರ್ ತೋರಿಸ್ತೀವಿ ನೋಡಿ. ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಮೆಟ್ರೋ ಕ್ರೆಡಿಟ್ ವಾರ್. ಮೆಟ್ರೋಗೆ ರಾಜ್ಯದ್ದೇ ಸಿಂಹಪಾಲು, ಮೋದಿ ಮುಂದೆ ಲೆಕ್ಕ ಬಿಚ್ಚಿಟ್ಟ ಸಿಎಂ. ಮೆಟ್ರೋ ಯೋಜನೆಗೆ ಚಾಲನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ನಯವಾಗಿಯೇ ಕೇಂದ್ರ ಸರ್ಕಾರಕ್ಕೆ ತಿವಿದ್ರು. ಮೆಟ್ರೋ ಯೋಜನೆ ಕಾಮಗಾರಿಗಾಗಿ ಕೇಂದ್ರ ಮತ್ತು ರಾಜ್ಯದ ಹಂಚಿಕೆ 50-50 ಅಂತ ಒಪ್ಪಂದ ಆಗಿದೆ, ಆದರೆ ರಾಜ್ಯವೇ ಹೆಚ್ಚು ಖರ್ಚು ಮಾಡ್ತಾ ಇದೆ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಆಡಿದ ಮಾತುಗಳನ್ನ ಮೋದಿ ಆಲಿಸ್ತಾ ಇದ್ರು. ಅಲ್ಲದೆ ಕೇಂದ್ರ ಸಾಲದ ರೂಪದಲ್ಲಿ ನೀಡುತ್ತೆ, ನಾವು ಬಡ್ಡಿ ಸಮೇತ ವಾಪಸ್ ಕೊಟ್ಟಿದ್ದೀವಿ ಅಂದ್ರು.
ಈ ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಪ್ಪಂದ ಏನಪ್ಪಾ ಅಂತಂದ್ರೆ, ಈ ಯೋಜನೆಗೆ ಕೇಂದ್ರ ಸರ್ಕಾರ 50%, ರಾಜ್ಯ ಸರ್ಕಾರ 50% ಇದನ್ನ ಮಾಡಬೇಕು ಅಂತೇಳಿ, ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಸುಮಾರು 25,387 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ. ಕೇಂದ್ರ ಸರ್ಕಾರ ಖರ್ಚು ಮಾಡಿರ್ತಕ್ಕಂಥದ್ದು 7,468.86 ಕೋಟಿ ರೂಪಾಯಿಗಳನ್ನು ಮಾತ್ರ. ಆದರೆ ಕೇಂದ್ರ ಸರ್ಕಾರ ಸಾಲ ಕೊಡ್ತದೆ, ಇಕ್ವಿಟಿ ಇಟ್ಟಿದ್ದಾರೆ. ನಾವು ಸಾಲ ಬಡ್ಡಿ ಸಮೇತವಾಗಿ ವಾಪಸ್ ಕೊಡಬೇಕು. ಇಲ್ಲಿವರೆಗೆ 3,987 ಕೋಟಿ ರೂಪಾಯಿಗಳನ್ನ ಮರುಪಾವತಿ ಮಾಡಿದ್ದೇವೆ.
ಸಿದ್ದರಾಮಯ್ಯ ಬಳಿಕ ಮಾತನಾಡಿದ ಪ್ರಧಾನಿ ಮೋದಿ, ಬೆಳೀತಾ ಇರುವ ಬೆಂಗಳೂರಿನ ಭವಿಷ್ಯಕ್ಕಾಗಿ ಕೇಂದ್ರ ಸರ್ಕಾರ ಸಾವಿರಾರು ಕೋಟಿ ಅನುದಾನವನ್ನ ಕೊಡ್ತಿದೆ ಅಂದ್ರು. ರಾಜ್ಯ ಸರ್ಕಾರವಾಗ್ಲಿ ಕೇಂದ್ರ ಸರ್ಕಾರವಾಗ್ಲಿ ಜನಸೇವೆ ಮುಖ್ಯ ಅಂತ ಹೇಳಿದ್ರು.
केंद्र सरकार हो या राज्य सरकार, हम सभी जनता की सेवा के लिए, हमें देशवासियों की बेहतरी के लिए साथ मिलकर कदम उठाने हैं। इस दिशा में एक जो सबसे जरूरी जिम्मेदारी है वो है नए रिफॉर्म।
ರಾಜ್ಯ ಸರ್ಕಾರ 80% ಖರ್ಚು ಮಾಡಿದೆ ಎಂದ ಡಿಕೆ. ಅಕ್ಕಿ ಲಾರಿಗೆ ಬಾಡಿಗೆ ದುಡ್ಡಿಲ್ಲದವರು ಮೆಟ್ರೋ ಓಡಿಸ್ತಾರಾ? ಶೋಭಾ ಪ್ರಶ್ನೆ. ಬಿಜೆಪಿ ಸಂಸದರದ್ದು ಏನೂ ಸಾಧನೆ ಇಲ್ಲ, ಮೆಟ್ರೋಗಾಗಿ ನಾವೇ 80% ಖರ್ಚು ಮಾಡಿದೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಪಡಿತರ ಅಕ್ಕಿ ಸಾಗಿಸುವ ಲಾರಿಗೆ ಬಾಡಿಗೆ ಕೊಡೋದಕ್ಕೆ ಇವ್ರ ಬಳಿ ದುಡ್ಡಿಲ್ಲ, ಇವ್ರ ಮೆಟ್ರೋ ಓಡಿಸ್ತಾರಾ ಅಂತ ತಿವಿದ್ರು.
ಕೆಲವರು ಬಿಜೆಪಿ ಅವರು ಪಾಪ ಏನೋ ಅವ್ರದೇ ಮಾಡಿದ್ರು, ಅವ್ರು ಯಾರು ಏನ್ ಸಾಧನೆ ಇಲ್ಲ. ಯಾವ MP ಕೂಡ 10 ರೂಪಾಯಿ ದುಡ್ಡನ್ನ ಕರ್ನಾಟಕ ರಾಜ್ಯಕ್ಕೆ, ಬೆಂಗಳೂರು ನಗರಕ್ಕೆ ಹಣ ಕೊಡಿಸ್ಲಿಕ್ಕೆ ಯಾವ ತರದ ಸಹಕಾರನು ಕೂಡ ಕೊಟ್ಟಿಲ್ಲ. 80% ಕರ್ನಾಟಕ ಸರ್ಕಾರ ಖರ್ಚು ಮಾಡಿದೆ, 20% ಮಾತ್ರ ಬಿಜೆಪಿ ಸರ್ಕಾರ. ಕೆಲವು ಕಡೆ 11% ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್. ಎಲ್ಲ ಲ್ಯಾಂಡ್ ಅಕ್ವಿಷನ್ ದುಡ್ಗೆಲ್ಲ ನಾವೇ ಕೊಟ್ಟಿರೋದು, ಲ್ಯಾಂಡ್ ಅಕ್ವಿಷನ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ. ಅವರು ಆಕ್ಚುಲಿ 50% ಕೊಡಬೇಕಾಗಿತ್ತು, ಕೊಟ್ಟಿಲ್ಲ.
ಕೇಂದ್ರ ಕೊಡುವಂತ ಉಚಿತ ಅಕ್ಕಿಯ ವಿತರಣೆ ಮಾಡಕ್ಕೆ ಲಾರಿ ಓಡಿಸಕ್ಕೆ ಇವರಿಗೆ ದುಡ್ಡಿಲ್ಲ, ಮತ್ತೆ ಮೆಟ್ರೋ ಎಲ್ಲಿ ಓಡಿಸ್ತಾರೆ? ಇದು ಅವರ ಪರಿಸ್ಥಿತಿ. ಲಾರಿ ಓಡಿಸಕ್ಕೆ ದುಡ್ಡಿರುವ ಇಲ್ಲದವರು, ಲಾರಿಯ ಬಾಡಿಗೆ ಕೊಡಕ್ಕೆ ದುಡ್ಡಿಲ್ಲದವರು ಇನ್ನು ಇಂಥ ದೊಡ್ಡ ಮಾತನ್ನು ಹೇಳ್ತಾ ಇದ್ದಾರೆ.
ಇನ್ನು ಮೆಟ್ರೋದಲ್ಲಿ ಕೇಂದ್ರ ಸರ್ಕಾರದ ಪಾಲಿದ್ರು ಅವರೇನ್ ಮನೆಯಿಂದ ಕೊಡ್ತಾರಾ, ನಮ್ಮದೇ ಟ್ಯಾಕ್ಸ್ ದುಡ್ಡು ಅಂತ ಎಂಬಿ ಪಾಟೀಲ್ ಗುಡುಗಿದ್ರು. ಸಂತೋಷ್ ಲಾಡ್ ಕೂಡ ನಮ್ಮದೇ ಪಾಲು ಹೆಚ್ಚು ಅಂತ ಬಿಜೆಪಿ ನಾಯಕರುಗಳಿಗೆ ಟಾಂಗ್ ಕೊಟ್ರು. ಇದಕ್ಕೆ ತಿರುಗೇಟು ಕೊಟ್ಟ ವಿಜಯೇಂದ್ರ, ಕ್ರೆಡಿಟ್ ತೆಗೆದುಕೊಳ್ಳೋದು ಬಿಟ್ಟು ಬೆಂಗಳೂರಿನ ರಸ್ತೆಗಳ ಪರಿಸ್ಥಿತಿ ನೋಡಿ ಅಂತ ತಿವಿದ್ರು.
ಬರೇ ಮೋದಿಯವ್ರ ಕೊಡುಗೆ ಇದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಪಾಲ್ ಇದ್ರೆ ಅದು ಒಂದು ಮಾತು ಬೇರೆ. ಅದ ಸೆಂಟ್ರಲ್ ಗೌರ್ಮೆಂಟ್ ಪಾಲ್ ಇದ್ರೂ ಕೂಡ ಅವ್ರೇನ್ ಮನೇನ್ ಕೊಡ್ತಾರ? ನೋಟ್ ಪ್ರಿಂಟಿಂಗ್ ಮೆಷಿನ್ ಇದೆ ಅವ್ರಿಗೆ. ನಾವು ರಾಜ್ಯ ಏನ್ ಟ್ಯಾಕ್ಸ್ ಕೊಡ್ತೀವಿ, ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಹಣ ನಮ್ಗೆ ವಾಪಸ್ ಬರ್ತದೆ.
ಕೇಂದ್ರ ಸರ್ಕಾರದ ಕೇವಲ ನನ್ನ ಪ್ರಕಾರ 13% ಪಾಲ್ಗಾರಿಕೆ ಇರ್ತೈತೆ. ಇನ್ನು ಉಳಿದಿದ್ದು 87% ರಾಜ್ಯ ಸರ್ಕಾರ ಆಗುತ್ತಿರ್ತಕ್ಕಂಥ ನನ್ನ ಅಭಿಪ್ರಾಯ. ಸೊ ಹಂಗಾಗಿ ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾರೆ. ಆದರೆ ನನಗೇನಂತಂದರೆ ನಮ್ಮ ರಾಜ್ಯ ಸರ್ಕಾರದ ಮೈಲೇಜ್ ಕೂಡ ಜಾಸ್ತಿ ಇರಬೇಕು, ಕೇಂದ್ರ ಸರ್ಕಾರದ ಮೈಲೇಜ್ ಕಮ್ಮಿ ಇರಬೇಕೆಂಬುದು ನನ್ನ ಅಭಿಪ್ರಾಯ.
ರಾಜ್ಯ ಸರ್ಕಾರ ಕ್ರೆಡಿಟನ್ನು ತಗೊಳ್ಳೋದನ್ನು ಬಿಟ್ಟು ಬೆಂಗಳೂರಿನ ರಸ್ತೆಯ ಪರಿಸ್ಥಿತಿ ಏನಾಗಿದೆ ಅಂತೇಳಿದ್ದು ಅವರು ಕೂಡ ಗಮನಿಸಬೇಕು. ಎಲ್ಲೋ ಒಂದು ಕಡೆ ಬೆಂಗಳೂರು ಮಹಾನಗರಕ್ಕೆ ಯಾವ ವೇಗದಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳು ಆಗಬೇಕಾಗಿತ್ತು, ಆ ವೇಗ ಪಡೆದುಕೊಂಡಿಲ್ಲ.
ಈ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರು ಅಭಿವೃದ್ಧಿಗೆ 1.5 ಲಕ್ಷ ಕೋಟಿ ಹಣ ಬೇಕು ಅಂತ ಮೋದಿ ಅವರಿಗೆ ಮನವಿ ಪತ್ರ ನೀಡಿದ್ದಾರೆ. ಅಲ್ಲದೆ ವೇದಿಕೆ ಮೇಲೆ ಸಿಎಂ ಭಾಷಣದ ಸಂದರ್ಭದಲ್ಲಿ ಕೆಲ ದಾಖಲೆ ತೋರಿಸಿ ಮೋದಿ ಜೊತೆ ಗುಸುಗುಸು ಚರ್ಚೆಯನ್ನು ನಡೆಸಿದ್ದಾರೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.